ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Kannadathi Shilpa YouTube channel. So ಇವತ್ತಿನ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಹೇಳಬೇಕಾಗಿತ್ತು. ಏನಪ್ಪಾ ಅದು ಮಾಹಿತಿ ಅಂದ್ರೆ, ಸೊ ಯಾರೆಲ್ಲ ಕಾಲ್ಫಾರ್ಮ್ಗೋಸ್ಕರ ಕಾಯ್ತಾ ಇದ್ದೀರೋ ಸೊ ಅವ್ರಿಗೆಲ್ಲರಿಗೂ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಜಾತಿ ಒಳ ಮೀಸಲಾತಿ ಕುರಿತಂತೆ ಹೊರಡಿಸಿರುವಂತಹ ನಿಬಂಧನೆಗಳು ಇನ್ನೇನು ಮುಕ್ತಾಯವಾಗಿದೆ. ಸೊ ಜಾತಿ ಒಳ ಮೀಸಲಾತಿ ಪ್ರೊಸೀಜರ್ ಕಂಪ್ಲೀಟ್ ಆಗಿದೆ. ಸೊ ಈ ಒಂದು ಜಾತಿ ಒಳ ಮೀಸಲಾತಿ ಕುರಿತಂತೆ ಹೊರಡಿಸಿರುವಂತಹ ನಿಬಂಧನೆಗಳನ್ನ ತೆರವುಗೊಳಿಸಿದ ತಕ್ಷಣ ಈ ಕೆಳಕಂಡ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಹೊರಡಿಸಿ ನೇಮಕಾತಿ ಪ್ರಕ್ರಿಯೆ ಕೈಗೊಳ್ಳಲಾಗುವುದೆಂದು ಕರ್ನಾಟಕ ಸರ್ಕಾರ ಇದೀಗ ತಿಳಿಸಿದೆ. ಹಾಗಾದ್ರೆ ಯಾವೆಲ್ಲ ಹುದ್ದೆಗಳ ನೇಮಕಾತಿ ನಡೆಯುತ್ತೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಸೊ ಈ ಒಂದು ಜಾತಿ ಒಳ ಮೀಸಲಾತಿ ಪ್ರಕ್ರಿಯೆ ಮುಕ್ತಾಯಗೊಂಡಿರುವುದರಿಂದ ಈ ಒಂದು ಹುದ್ದೆಗಳು ಕಾಲ್ಫಾರ್ಮ್ ಆಗುವುದರಲ್ಲಿದೆ. ಸೊ ಯಾವೆಲ್ಲ ಹುದ್ದೆಗಳು ಅಂದ್ರೆ, ಮೊದಲನೇದಾಗಿ ಪಿ ಯು ಕಾಲೇಜ್ ಉಪನ್ಯಾಸಕರು. ಸೊ ಪಿ ಯು ಕಾಲೇಜ್ ಉಪನ್ಯಾಸಕರು ಈ ಒಂದು ಹುದ್ದೆಯು ಎಂಟುನೂರ ನಾಲ್ಕು ಹುದ್ದೆಗಳನ್ನ ಒಳಗೊಂಡಿದೆ. ಸೊ ಒಟ್ಟು ಪಿ ಯು ಕಾಲೇಜ್ ಉಪನ್ಯಾಸಕರು ಎಂಟುನೂರ ನಾಲ್ಕು ಹುದ್ದೆಗಳು. ಸೊ ಅನುಮೋದಿತ ಆಲ್ರೆಡಿ ಆಗಿದೆ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ರಂದು ಇದು ಒಂದು ಅನುಮೋದಿತ ದಿನಾಂಕ ಅಂತಾನೆ ಹೇಳ್ಬೋದು. ಸೊ ಆಲ್ರೆಡಿ ಈ ಒಂದು ಪಿ ಯು ಕಾಲೇಜ್ ಉಪನ್ಯಾಸಕರು ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಇನ್ನು ಎರಡನೇದಾಗಿ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು. ಸೊ ಎಂ ಟೆಕ್ ಆದವರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಸೊ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು ಒಟ್ಟು ಎರಡು ಸಾವಿರ ಹುದ್ದೆಗಳು ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ಈ ಒಂದು ಹುದ್ದೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನುಮೋದನೆಯನ್ನ ಕೊಡಲಾಗಿದೆ. ಇನ್ನು ಕ್ರೈಸ್ ವಸತಿ ಶಾಲೆಗಳಲ್ಲಿ ಕೂಡ ಹುದ್ದೆಗಳು ಕರೆಯಲಿದೆ. ಸೊ ಪದವಿಯೊಂದಿಗೆ ಬಿ ಎಡ್ ಆದವರು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಸೊ ಒಟ್ಟು ಹುದ್ದೆಗಳು ಎಂಟುನೂರ ಎಪ್ಪತ್ತೈದು ಒಟ್ಟು ಹುದ್ದೆಗಳು. ಸೊ ಇದಕ್ಕೆ ಅನುಮೋದಿತ ದಿನಾಂಕ ಎಷ್ಟರಲ್ಲಿ ಸಿಕ್ಕಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ನಲ್ಲಿ ಈ ಒಂದು ಅನುಮೋದನೆ ಸಿಕ್ಕಿದೆ. ಇನ್ನು ನಾಲ್ಕನೇದಾಗಿ ಅಬಕಾರಿ ಉಪನಿರೀಕ್ಷಕರು ಅನ್ನೋದು. ಸೊ ಈ ಒಂದು ಹುದ್ದೆಗೆ ಪದವಿಯನ್ನ ಕೈಗೊಂಡಿರ್ಬೇಕು. ಸೊ ಪದವಿ ಆದವರು ಎಲ್ಲರೂ ಈ ಒಂದು ಅಬಕಾರಿ ಉಪನಿರೀಕ್ಷಕರ ಹುದ್ದೆಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಸೊ ಒಟ್ಟು ಹುದ್ದೆಗಳ ಸಂಖ್ಯೆ ನೋಡೋದಾದ್ರೆ ಎರಡು ನೂರ ಅರವತ್ತೆಂಟು ಒಟ್ಟು ಹುದ್ದೆಗಳು. ಸೊ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಅಲ್ಲಿ ಕೂಡ ಈ ಒಂದು ಹುದ್ದೆಗೆ ಅನುಮೋದನೆಯನ್ನ ಕೊಡಲಾಗಿದೆ. ಇನ್ನು ಅಬಕಾರಿ ಪೇದೆ ಅನ್ನುವಂಥದ್ದು ಪಿ ಯು ಸಿ ಮೇಲೆ ಕರೆಯುವಂತಹ ಹುದ್ದೆಯಾಗಿದೆ. ಸೊ ಒಟ್ಟು ಹುದ್ದೆಗಳು ಎಷ್ಟು ಅಂದ್ರೆ ಆರ್ನೂರ ಎಪ್ಪತ್ತೇಳು ಹುದ್ದೆಗಳು ಅಬಕಾರಿ ಪೇದೆಯಾಗಿ ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ಇದಕ್ಕೆ ಅನುಮೋದನೆ ದೊರೆತಂತಹ ದಿನಾಂಕ ಎಷ್ಟು ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಅಲ್ಲಿ ಅನುಮೋದನೆ ಸಿಕ್ಕಿದೆ. ಇನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದ್ರೆ ಡಿ ಎಡ್ ಮತ್ತು ಬಿ ಎಡ್ ಆದವರಿಗೂ ಕೂಡ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಹದಿನಾರು ಸಾವಿರ ಹುದ್ದೆಗಳು ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ಇದಕ್ಕೂ ಕೂಡ ಅನುಮೋದನೆ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಲ್ಲಿ ಸಿಕ್ಕಿದೆ.
ಈ ಒಂದು ಹದಿನಾರು ಸಾವಿರ ಹುದ್ದೆಯಲ್ಲಿ G P S T R ಹಾಗೂ ಪಿ ಎಸ್ ಟಿ ಆರ್ ಎರಡೂ ಸೇರಿ ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಇನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಪಿ ಎಸ್ ಐ ಪದವಿ ಮೇಲೆ ಹಾಕುವಂತಹ ಹುದ್ದೆ ಇದು. ಸೊ ಇದಕ್ಕೆ ಹುದ್ದೆಗಳು ಕಾಲ್ಫಾರ್ಮ್ ಆಗೋದ್ರಲ್ಲಿದೆ.
ಆರುನೂರು.
ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಅಲ್ಲಿ ಅನುಮೋದನೆಯನ್ನ ಕೊಡಲಾಗಿದೆ. ಇನ್ನು ಪೊಲೀಸ್ ಪೇದೆ ಪಿ ಸಿ ಅಂತೇಳಿ ಏನ್ ಕರಿತೀವಲ್ಲ, ಈ ಒಂದು ಹುದ್ದೆಗೆ ಪಿ ಯು ಸಿ ಆಗಿರ್ಬೇಕು. ಸೊ ಒಟ್ಟು ನಾಲ್ಕು ಸಾವಿರ ಪಿ ಸಿಗಳು ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಅಲ್ಲಿ ಈ ಒಂದು ಹುದ್ದೆಗೆ ಅನುಮೋದನೆಯನ್ನ ಕೊಡಲಾಗಿದೆ. ಇನ್ನು S D A F D A ಹುದ್ದೆಗಾಗಿ ಕಾಯ್ತಾ ಇರುವಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಪಿ ಯು ಸಿ ಮತ್ತು ಡಿಗ್ರಿ ಆದವರು ಎಸ್ ಡಿ ಎ ಮತ್ತು ಎಫ್ ಡಿ ಎ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಒಟ್ಟು ಹುದ್ದೆಗಳು ಸಾವಿರ. ಸೊ ಈ ಒಂದು ಹುದ್ದೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ನಲ್ಲಿ ಅನುಮೋದನೆಯನ್ನ ಕೊಡಲಾಗಿದೆ. ಸೊ ಎಸ್ ಡಿ ಎಗೆ ಪಿ ಯು ಸಿ ಆಗಿರ್ಬೇಕು, ಎಫ್ ಡಿ ಎಗೆ ಡಿಗ್ರಿ ಆಗಿರ್ಬೇಕು. ಸೊ ಡಿಗ್ರಿ ಮತ್ತು ಪಿ ಯು ಸಿ ಆದವರು ಈ ಒಂದು S D A F D A ಹುದ್ದೆಗೆ ಸಾವಿರ ಒಟ್ಟು ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ನೀವೆಲ್ಲರೂ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಸೊ ನಾ ಇಲ್ಲಿಯವರೆಗೂ ಹೇಳಿರುವಂತಹ ಪ್ರತಿಯೊಂದು ಹುದ್ದೆಯು ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆಯಿಂದ ಆಲ್ರೆಡಿ ಅನುಮೋದಿತ ಆದಂತಹ ಹುದ್ದೆಗಳು. ಸೊ ಇನ್ನೇನು ಜಸ್ಟ್ ಕಾಲ್ಫಾರ್ಮ್ ಆಗ್ಬೇಕು ಅಷ್ಟೇ. ಈ ಆಲ್ರೆಡಿ ಅನುಮೋದಿತ ಆಗಿರುವುದರಿಂದ ಈ ಒಂದು ಹುದ್ದೆಗಳು ಖಂಡಿತ ಕಾಲ್ಫಾರ್ಮ್ ಆಗುತ್ತೆ. ಸೊ ನಿಮ್ಮೆಲ್ಲರ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಪ್ರಿಪ್ರೇಷನ್ ಈಗ್ಲಿಂದನೇ ಸ್ಟಾರ್ಟ್ ಆಗ್ಲಿ, ಯಾಕೆಂದ್ರೆ ಆಲ್ರೆಡಿ ಒಳ ಮೀಸಲಾತಿ ಜಾರಿಗೆ ಆಗಿರೋದ್ರಿಂದ ಇನ್ನೇನು ಅನುಮೋದಿತ ಆದಂತಹ ಹುದ್ದೆಗಳು ಕಾಲ್ಫಾರ್ಮ್ ಆಗುತ್ತೆ. ನೀವೆಲ್ಲರೂ ಈಗ್ಲಿಂದನೇ ನಿಮ್ ನಿಮ್ಮ ಸ್ಟಡಿಯನ್ನ ಪ್ರಾರಂಭಿಸಿ. ಸೊ ಮೊದಲನೇದಾಗಿ ನೀವು ಯಾವ ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕು ಅನ್ಕೊಂಡಿದ್ದೀರೋ ಸೊ ಆ ಒಂದು ಹುದ್ದೆಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ಸಿಲೆಬಸ್ ಅನ್ನ ಕಲೆಕ್ಟ್ ಮಾಡಿ, ಅದರ ನಂತರ ಅದಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನ ಕಲೆಕ್ಟ್ ಮಾಡಿ, ನಂತರ ಅದಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಪತ್ರಿಕೆಗಳನ್ನ ಸಂಗ್ರಹ ಮಾಡಿಕೊಂಡು ನಿಮ್ಮ ನಿಮ್ಮ ಸ್ಟಡಿಯನ್ನ ಪ್ರಾರಂಭಿಸಿ. ಸೊ ಇಲ್ಲಿಯವರೆಗೂ ಯಾವುದೇ ಕಾಲ್ಫಾರ್ಮ್ ಇಲ್ಲ ಅಂತೇಳಿ ಸೈಲೆಂಟ್ ಆಗಿ ಕುಂತಿದ್ರಿ. ಸೊ ಈಗ ಒಳ ಮೀಸಲಾತಿ ಆಲ್ರೆಡಿ ಜಾರಿಗೆ ಆಗಿರುವುದರಿಂದ ಈ ಅನುಮೋದಿತ ಹುದ್ದೆಗಳು ಅಂದ್ರೆ ಆಲ್ರೆಡಿ ಅನುಮೋದಿತವಾಗಿರುವಂತಹ ಈ ಒಂದು ಪ್ರತಿಯೊಂದು ಹುದ್ದೆಗಳು ಖಂಡಿತ ಕಾಲ್ಫಾರ್ಮ್ ಆಗುತ್ತೆ. ಸೊ ನಿಮ್ಮ ನಿಮ್ಮ ಸ್ಟಡಿಯನ್ನ ನೀವು ಇವತ್ತಿನಿಂದಲೇ ಪ್ರಾರಂಭಿಸಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. Take care, bye bye friends.